ಎದ್ದೇಳ ಮಗುನ್ ಸಂತೋಷ ಪಡಿಸ್ಕೊಡೋಣ.
ಇದು ಆ ಮಗುಗೆ ಏನು ಕಪ್ಪು ಚುಕ್ಕೆ ಆಗಿದೆ ಇಲ್ಲಿ ಇಂಜೆಕ್ಷನ್ ಮಾಡಿರೋ ಜಾಗದಲ್ಲಿ, ಆ ಒಂದು ವಿಷಯವನ್ನ ಪಾಪ ಅವ್ರ ಚಿಕ್ಕಪ್ಪ ಬಂದು ನನಗೆ ತಿಳಿಸ್ತಾರೆ. ನಾನು ಅದನ್ನ ಮಾಲೂರು ಕಿರಣ್ ಸೋಮಣ್ಣ ಅವ್ರ ಜೊತೆ ಅದನ್ನು ಕಳ್ಸ್ಕೊಡ್ತೀನಿ, ಆ ಪಿಕ್ಕನ್ನು ಕಳ್ಸ್ಕೊಟ್ಟು ಕೇಳ್ತೀನಿ, ಅಣ್ಣ ಹಿಂಗಾಗಿದೆ ಏನು ಮಾಡಬೇಕು ಅಂತ. ಸೊ ಅವರು ಬ್ಯುಸಿ ಇದ್ದ ಕಾರಣ ಬೆಳಗ್ಗೆ ಕರ್ಕೊಂಡ್ಬನ್ನಿ ಅಂತ ಹೇಳಿದ್ರು. ಸೊ ವೆಯ್ಟ್ ಮಾಡಿಬಿಡ್ರಿ, ಯಾವುದಕ್ಕೂ ಕೂಡ ಎಮರ್ಜೆನ್ಸಿ ಇರ್ತದೆ, ನೀವು ಹಾಸ್ಪಿಟ್ಲಿಗೆ ಬೇರೆ ಹಾಸ್ಪಿಟ್ಲಿಗೆ ಹೋಗಿ ಮಗುನ ಕನ್ಸಲ್ಟ್ ಮಾಡಿಸಿ ಅಂತ ಹೇಳಿದ್ದಕ್ಕೆ ಪಾಪ ಅವ್ರು ಕರ್ಕೊಂಡು ಹೋಗಿದ್ರು. ಸೊ ನನಗೆ ಗೊತ್ತಿರೋದು ಅಲ್ಲಿ ತನಕ, ಅದಾದಮೇಲೆ ಹಾಸ್ಪಿಟ್ಲಲ್ಲಿ ಬೇರೆ ಈಗ ಅವರಪ್ಪ ಕೊಟ್ಟಿರೋಂಥ ಮಾಹಿತಿ. ಸೊ ಇತ್ತೀಚೆಗೆ ನಮ್ಮ ಸಮಾಜದಲ್ಲಿ ನಡೀತಾ ಇರೋಂಥ ಕೆಲಸಗಳೇನಪ್ಪ ಅಂತಂದ್ರೆ, ಮೊನ್ನೆ ತಾನೇ ವಕ್ಕಲೇರಿಯಲ್ಲಿ ನಾವು ನೋಡಿದ್ದೀವಿ. ಸೊ ಇದೇ ಥರ ಒಬ್ಬ ವ್ಯಕ್ತಿ ನಕಲಿ ಡಾಕ್ಟರ್ ಇಂಜೆಕ್ಷನ್ ಮಾಡಿದ್ರಿಂದ ಅವನು ಜೀವವನ್ನೇ ಕಳ್ಕೊಂಡು, ಸೊ ಮೊನ್ನೆ ಗೌರ್ಮೆಂಟು ಕೂಡ ಅದರ ಪರವಾಗಿ ಒಂದು ಕಾನೂನನ್ನು ಕೂಡ ಮಾಡಿದೆ.
ಜಿಆರ್ ಆರ್ಥೋಪೆಡಿಕ್ಸ್ ಕೋಲಾರ್ ಮೂಳೆ ಚಿಕಿತ್ಸಾ ಕೇಂದ್ರ ಅತ್ಯಾಧುನಿಕ ತಂತ್ರಜ್ಞಾನ ಬಳಸಿ ಎಲ್ಲ ಮೂಳೆ ಸಂಬಂಧಿ ಸಮಸ್ಯೆಗಳಿಗೆ ಪರಿಹಾರ. ಜಾಯಿಂಟ್ ರಿಪ್ಲೇಸ್ಮೆಂಟ್, ಸ್ಪೋರ್ಟ್ಸ್ ಸಂಬಂಧಿ ಸಮಸ್ಯೆಗಳು, ಮೂಳೆ ಮುರಿತ, ಸ್ಪೈನ್ ಶಸ್ತ್ರಚಿಕಿತ್ಸೆಗಾಗಿ ನುರಿತ ಮೂಳೆ ತಜ್ಞರನ್ನು ಸಂಪರ್ಕಿಸಲು 7022532255ಕ್ಕೆ ಇಂದೇ ಕರೆ ಮಾಡಿ.
ಯಾವುದೇ MBBS doctor ಇಲ್ಲದೆ ಟ್ರೀಟ್ಮೆಂಟ್ ಕೊಡಂಗಿಲ್ಲ. ಅವರು ಯಾರು RMS doctor ಆಗಿರ್ಬೋದು, ಈ ಧನ್ವಂತರಿ ಇವೆಲ್ಲ ಇರ್ತಾವಲ್ಲ, ಅವ್ರು ಯಾರು ಟ್ರೀಟ್ಮೆಂಟ್ ಕೊಡಂಗಿಲ್ಲ ಅಂತ. ಆದರೆ ನಮ್ಮ ತಾಲೂಕು ಆಡಳಿತ ಆರೋಗ್ಯ ಆಡಳಿತ ಅಧಿಕಾರಿಗಳು ಮತ್ತೆ ನಮ್ಮ ಜಿಲ್ಲಾ ಆರೋಗ್ಯ ಅಧಿಕಾರಿಗಳು ಇದ್ರ ಬಗ್ಗೆ ಎಷ್ಟು ಮಾತ್ರ ಕ್ರಮ ವಹಿಸಿದ್ದಾರೆ ಅನ್ನೋದು ನಮಗೆ ಈ ಒಂದು ಘಟನೆಯಿಂದ ಗೊತ್ತಾಗ್ತಾ ಇದೆ. ಇನ್ನೆಷ್ಟು ಬಡ ಮಕ್ಕಳು ಇದರಿಂದ ಜೀವವನ್ನು ಕಳ್ಕೊಳ್ಬೇಕು, ಇನ್ನೆಷ್ಟು ತಂದೆ ತಾಯಿ ತಮ್ಮ ಮಕ್ಕಳನ್ನ ಕಳ್ಕೊಳ್ಬೇಕು, ನಮ್ಮ ಸರ್ಕಾರ ಏನ್ ಮಾಡ್ತಾ ಇದೆ ಎಲ್ರಿಗೂ ಗೊತ್ತು. ಗಲ್ಲಿ ಗಲ್ಲಿಗಳಲ್ಲೂ ಕೂಡ ನಕಲಿ ಡಾಕ್ಟರ್ಗಳು ತಮ್ಮ ಕಾರ್ಯವನ್ನ ರಾಜಾರೋಷವಾಗಿ ಮಾಡ್ತಾ ಇದ್ದಾರೆ. ಗೊತ್ತಿದ್ರು ಕೂಡ ಯಾಕೆ ಸರ್ಕಾರ ಕಣ್ಮುಚ್ಚಿ ಕುಳಿತಿದೆ? ಇನ್ನೆಷ್ಟು ಬಲಿದಾನ ಅವರಿಗೆ ಬೇಕು, ಇನ್ನು ಈ ಬಡ ಮಕ್ಕಳನ್ನ ಜೀವಗಳು ಇನ್ನೆಷ್ಟು ಬೇಕು ಅವರಿಗೆ. ಸೊ ದಯಮಾಡಿ ತಾವೆಲ್ಲ ಮೀಡಿಯಾ ಮಿತ್ರರು ಏನಿದ್ದೀರಿ ಎಲ್ಲರೂ ಕೂಡ ಈ ಒಂದು ಸಾವಿಗೆ ನ್ಯಾಯವನ್ನು ದೊರಕಿಸ್ಕೊಡ್ಬೇಕು. ಅವರು ಇಷ್ಟೆಲ್ಲ ಇಶ್ಯೂ ಮಾಡಬೇಕು ಅಂತ ಅನ್ಕೊಂಡಿರೋದೇ ನನ್ನ ಮಗಳು ಆಗಿರುವಂಥ ಅನ್ಯಾಯ ಬೇರೆ ಯಾರಿಗೂ ಆಗುವಂಥದ್ದು ಬೇಡ. ಎಲ್ಲ ಮಕ್ಕಳು ಕೂಡ ನಮ್ಮ ಮಕ್ಕಳೇ, ಎಲ್ಲರೂ ಮಕ್ಕಳೇ, ನಮ್ಗೆಲ್ಲರೂ ಕೂಡ ಮಕ್ಕಳೇ, ಎಲ್ಲ ಕೂಡ ಜೀವಗಳೇ. ನಮ್ಮ ಮನೇಲಿ ಆದ್ರೆ ಬೇರೆ ಬೇರೆ, ಪಕ್ಕದ ಮನೇಲಿ ಆದ್ರೆ ಬೇರೆ ಅಲ್ಲ, ಎಲ್ಲ ಜೀವಗಳೇ. ಸೊ ಈ ತರ ಅನ್ಯಾಯ ಮತ್ತೆಂದೂ ಆಗಬಾರ್ದು. ಇದ್ರ ಬಗ್ಗೆ ತಾವೆಲ್ಲರೂ ಕೂಡ ಸರ್ಕಾರದ ಗಮನವನ್ನು ಸೆಳೆದು ಸರ್ಕಾರಕ್ಕೆ ಸ್ವಲ್ಪ ಬಿಸಿಯನ್ನು ಮುಟ್ಟಿಸಿ ಸರ್ಕಾರ ಅಧಿಕಾರಿಗಳು ಸರಿಯಾಗಿ ಕಾರ್ಯಪ್ರವೃತ್ತರಾಗುವಂತೆ ಮಾಡಬೇಕಂತ ತಮ್ಮಲ್ಲಿ ಈ ಮೂಲಕ ಮನವಿ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಧನ್ಯವಾದಗಳು.
ಈ ಸುದ್ದಿ ಬರೋದಕ್ಕೆ ಕಾರಣ ನನ್ನ ಮಗಳಿಗೆ ಆದಂಥ ಅನ್ಯಾಯ ಬೇರೆ ಯಾರ ಮಕ್ಕಳಿಗೂ ಆಗಬಾರ್ದು ಅನ್ನೋದು.
ಏನಾಯ್ತು?
ನನ್ನ ಮಗಳಿಗೆ 8.5 years old ಈಗ. ನನ್ನ ಮಗಳು ಒಂದು ಜ್ವರ ಬಂದು ಒಂದು ಡೋಸ್ ಇಂಜೆಕ್ಷನ್ ಕೊಟ್ಟು ನನ್ನ ಮಗಳು ಇವತ್ತು ಡೆಡ್ ಆಗಿದ್ದಾರೆ. ಒಂದು 2 ದಿನದಲ್ಲಿ ಅದು ಡೋಸ್ ಬಂದು ಬ್ಲಡ್ ಎಲ್ಲ ಬಾಡಿಗೆಲ್ಲ ಸ್ಪ್ರೆಡ್ ಆಗಿಬಿಟ್ಟು ನನ್ನ ಮಗಳು ಇವತ್ತು ಬ್ಲಡ್ ವಾಮಿಟ್ ಮಾಡಿಕೊಂಡು ಡೆಡ್ ಆಗಿದ್ದಾರೆ.
ಸ್ಪ್ರೆಡ್.
ಎಷ್ಟು ದಿವಸದಿಂದ ಇತ್ತು ಜ್ವರ?
3 days. Monday, actually Monday ಬಂದು ಸೋಮವಾರ ಬಂದು ನಮಗೆ ಜ್ವರ ಕಾಣಿಸ್ಕೊಂತು. ಅವತ್ತು ನೈಟು ನಾವು ಮನೆಯಲ್ಲಿ ಸಿರಪ್ ಹಾಕಿದ್ವಿ.
ಮಂಗಳವಾರ ಬೆಳಗ್ಗೆ ನಾವು ಹಾಸ್ಪಿಟಲ್ ಕರ್ಕೊಂಡು ಹೋಗಿದ್ವಿ.
ಸಂತಳ್ಳಿ ಹಾಸ್ಪಿಟ್ಲ್ ಕ್ಲಿನಿಕ್ ಶಿವಕುಮಾರ್.
ಸಂತಳ್ಳಿ ಸಂತಳ್ಳಿ ಡಾಕ್ಟ್ರ್ ಹೆಸರು ಬಂದ್ಬಿಟ್ಟು ಶಿವಕುಮಾರ್ ಅಂತ ಹೇಳ್ಬಿಟ್ಟು. ಅವ್ರು ಡಾಕ್ಟ್ರು ಅಲ್ಲಿ ಹೋದ್ಮೇಲೆ ಜ್ವರ ಜಾಸ್ತಿ ಇದೆ ಅಂತ ಹೇಳ್ಬಿಟ್ಟು ಡೋಸ್ ಕೊಟ್ಟಿದ್ದಾರೆ, ಇಂಜೆಕ್ಷನ್ ಕೊಟ್ಟಿದ್ದಾರೆ ಅಂತ.
ಆಕ್ಚುಲಿ ಮಕ್ಕಳಿಗೆ ಇಂಜೆಕ್ಷನ್ ಮಾಡಬಾರ್ದು.
ಇವಾಗ ಅಷ್ಟು ಒಂದು ನಿಮಿಷ.
ಇಂಜೆಕ್ಷನ್ ಕೊಟ್ಟಿದ್ದಾರೆ.
ಒಬ್ಬರಾದ್ಮೇಲೆ
ಆ್ಯಕ್ಚುಲಿ 8 ವರ್ಷ ಮಗುಗೆ ಇಂಜೆಕ್ಷನ್ ಕೊಡಬಾರ್ದಾಗಿತ್ತು. ಬಟ್ ಅವ್ರು ಯಾವ ರೀತಿಯಲ್ಲಿ ಯಾವ ಡಾಕ್ಟ್ರ್ ಥರ ನಾನು ಕೊಟ್ಟರು ನಂಗೆ ಗೊತ್ತಿಲ್ಲ, ಅದನ್ನು ನೀವೇ ಹೇಳಬೇಕು. ಆಮೇಲೆ ಆ ಇಂಜೆಕ್ಷನ್ ಕೊಟ್ಟಾದ್ಮೇಲೆ ಮಗುಗೆ ಇಲ್ದಿದ್ದೆಲ್ಲ ನೋವೆಲ್ಲ, ಕಾಲಲ್ಲೆಲ್ಲ ನೋವು, ಎಲ್ಲಿ ಇಂಜೆಕ್ಷನ್ ಕೊಟ್ಟಿದ್ದಲ್ಲೆಲ್ಲ ಬಂದು ಮಗು ಸ್ಲೋ ಪಾಯ್ಸನ್ ಥರ ಆಗಿ
ಸ್ಲೋ ಪಾಯ್ಸನ್.
ಅಂದರೆ ದೊಡ್ಡವ್ರು ಕೊಡೋ ಥರ ಕೊಟ್ಟಿರೋದಾ?
ದೊಡ್ಡ ಕೊಟ್ಟಿದ್ದಾರೆ.
ಹ್ಞೂ.
ನಂತರ ಫೋಟೋನಿದೆ.
ಈಗ ಹುಡುಗಿ ಏನಾರ ಹೇಳ್ಕೊಂಡ್ಲ ಸರ್?
ಹಾಂ,
ಆ ಹುಡುಗಿ ನೋವು ಏನಾದ್ರು ಹೇಳ್ಕೊತಾ ಇದ್ಲ?
ಅಲ್ಲ,
ಅಂದರೆ
ನೋವು ನೋವು ಅಂತಾನೆ
ಅಣ್ಣ ಇರೋಣ.
ನೋವು ಅಂತ ಇಲ್ಲ, ಬ್ಲಾಕ್ ಆಗಿದ್ದು.
ಹಾಂ, ನೆಕ್ಸ್ಟ್ ನೀವು ಮಾತಾಡಿರಂತ.
ಓನ್ಲಿ ಜ್ವರ ಏನಿದ್ದಿಲ್ಲ ಅವ್ರಿಗೆ, ಬಟ್ ಕಾಲು ನೋವು ಕಾಲು ನೋವು ಅಂತ ಹೇಳ್ಬಿಟ್ಟೇನೆ ತುಂಬ ಅದೇ ಅದಕ್ಕೋಸ್ಕರನೇ ತುಂಬ ಒದ್ದಾಡಿದ್ರು ಮಗು.
ನೀವೇನು ಹೇಳಿದ್ರಿ ಆ ಟೈಮಲ್ಲಿ?
ಆ ಟೈಮಲ್ಲಿ ನಾವು ಹೇಳಿದ್ವಿ, ಅಮ್ಮ ಕ್ಲಿಯರ್ ಆಗುತ್ತೆ, ಮೇಲಾಗುತ್ತೆ, ಹಾಸ್ಪಿಟ್ಲಲ್ಲಿ ಇದ್ವಿ, ಎಲ್ಲ ಕ್ಲಿಯರ್ ಆಗುತ್ತೆ ಮೇಲಾಗುತ್ತೆ ಅಂತೆಲ್ಲ ಹೇಳಿದ್ವಿ.
ಆಸ್ಪತ್ರೆಗೆ ಹೋಗಿ
ಹಾಸ್ಪಿಟ್ಲ್ ಕರ್ಕೊಂಡು ಹೋಗಿದ್ವಿ. ಮಾಲೂರಲ್ಲಿ ರಮೇಶ್ ಚಿಲ್ಡ್ರನ್ಸ್ ಹಾಸ್ಪಿಟ್ಲ್ ಕರ್ಕೊಂಡು ಹೋಗಿ ನೈಟ್ ಅಡ್ಮಿಟ್ ಮಾಡಿದ್ವಿ.
ನಿನ್ನೆ ರಾತ್ರಿನ
ನಿನ್ನೆ ನೈಟು 10:30ಗೆ ಹೋಗಿದ್ವಿ. ಅಲ್ಲಿ ನಾವು 1:30 2 ಗಂಟೆವರೆಗೂ ಇದ್ವಿ. ಅವರು ಮಾಡೋ ಪ್ರಯತ್ನ ಅವ್ರು ಮಾಡಿದ್ರು. ಗ್ಲೂಕೋಸ್ ಇಂಜೆಕ್ಷನ್ ಎಲ್ಲ ಕೊಟ್ಟಿದ್ರು. ಅದಾದಮೇಲೆ ನಮ್ಮ ಮಗುಗೆ ಬ್ಲಡ್ ಪ್ಲೇಟ್ ಥರ ವಾಮಿಟ್ ಆಯಿತು ಅಲ್ಲಿ ಹಾಸ್ಪಿಟ್ಲಲ್ಲಿ.
ಅಲ್ಲೇ ಹಾಸ್ಪಿಟ್ಲು.
ಆವಾಗ ನಾವು ಡಾಕ್ಟರ್ ಕೇಳಿದ್ದಕ್ಕೆ ಅವರು ಇದು ಜಾಸ್ತಿ ಆಗ್ತಾಯಿದೆ, ನೀವು ಹಾಸ್ಪಿಟ್ಲಿಗೆ ಇದಕ್ಕೆ ಎಮರ್ಜೆನ್ಸಿ ಕರ್ಕೊಂಡು ಹೋಗ್ಬಿಡಿ ಅಂತ. ಆವಾಗ ಕೋಲಾರ ಜಲಪ್ ಹಾಸ್ಪಿಟ್ಲಿಗೆ ಕಳ್ಸಿದ್ರು. ಆಂಬುಲೆನ್ಸ್ ಹೋಗ್ಬೇಕಾದ್ರೆ ಮಗು ಚೆನ್ನಾಗೇ ಮಾತಾಡ್ಕೊಂಡಾಯಿತು. ಅಲ್ಲಿ ಹಾಸ್ಪಿಟ್ಲಿಗೆ ರೀಚ್ ಆದಮೇಲೆ ನಾವು ತಗೊಂಡೋಗ್ಬಿಟ್ಟು ಎಮರ್ಜೆನ್ಸಿ ಇದರಲ್ಲಿ ಬ್ಲಡ್ ಮೇಲೆ ಮುಗಿಸಿದಾಗ ಸ್ವಲ್ಪ ಅನ್ಕಾನ್ಸಿಯಸ್ ಥರ ಆಯಿತು.
ಹ್ಞೂ.
ಅವಾಗ ಅಲ್ಲಿರೋ ಡಾಕ್ಟರ್ಸ್ ಎಲ್ಲ ಒಂದು ಗ್ಯಾಂಗೆಲ್ಲ ಸೇರ್ಕೊಂಡು ಅವ್ರು ಮಾಡೋ ಪ್ರಯತ್ನ ಪಟ್ಟರು. ಬಟ್ ದೇವರು ಉಳ್ಸೋಕ್ಕಾಗಲಿಲ್ಲ
ಸರ್, ಅದೇನು ಒರಿಜಿನಲ್ ಕ್ಲಿನಿಕಾ ಏನು ಯಪ್ಪ?
ಸರ್. ಅದು ಅಷ್ಟೊಂದು ನನಗೂ ಗೊತ್ತಿಲ್ಲ, ಬಟ್ ಅದನ್ನೆಲ್ಲ ನೀವೇ ಪರೀಕ್ಷೆ ಮಾಡಿ ಅವ್ರ ಹತ್ರ ಅದು ಸರ್ಟಿಫಿಕೇಟ್ ಇದೆಯೋ ಇಲ್ಲ ಅಂತ ನೋಡಿ. ನನ್ನ ಮಗಳಿಗಾಗಂಥ ಅನ್ಯಾಯ ಬೇರೆ ಯಾವ ಮಕ್ಳಿಗೂ ಆಗಬಾರ್ದು ಅನ್ನೋದೇ ನಮ್ಮದು ಉದ್ದೇಶ.
ಅಲ್ಲ, ಈಗ
ನಿಮ್ಗೆ ಎಷ್ಟು ಜನ ಮಕ್ಕಳು ನಿಮಗೆ?
ನನಗೆ ಇಬ್ಬರು ಮಕ್ಕಳು. ನನ್ನ ಮಗಳು ದೊಡ್ಡೋಳು 8 ವರ್ಷ, ಇನ್ನೊಬ್ಬ ಮಗ ಇದ್ದಾನೆ 5 ವರ್ಷದಲ್ಲಿ ರನ್ನಿಂಗಲ್ಲಿದೆ. ಚೆನ್ನಾಗಿ ಓದ್ತಾ ಇದ್ಲು, ಸ್ಕೂಲಲ್ಲಿ ರ್ಯಾಂಕರ್ ಇದ್ಲು ಕ್ಲಾಸಲ್ಲಿ, ಮತ್ತು ಎಲ್ಲ ಸ್ಪೋರ್ಟ್ಸಲ್ಲಿ ಡ್ಯಾನ್ಸಲ್ಲಿ ಎಲ್ಲ ಚೆನ್ನಾಗಿದ್ಲು.
ಕೋಲಾರ ಟೀಚರ್ಸ್ ಎಲ್ಲ ಬಂದಿದ್ದಾರೆ.
ಲಾಸ್ಟ್ 5ರಿಂದ 6 ವರ್ಷದ ಒಳಗಡೆ ನಾನು ಯಾವತ್ತೂ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಿಲ್ಲ ಮಗುನ. ಅಷ್ಟು ಎನರ್ಜಿ ಆಗಿದ್ಲು. ನಾವು ಮನೇಲಿ ಹಾಕೋ ಸಿರಪ್ ಒನ್ ಟೈಮ್ ಹಾಕೋದು ಸಾಕು, ಅದೇ ಕ್ಲಿಯರ್ ಹಾಕೊಂಡು ಎನರ್ಜಿ ಆಗಿತ್ತು. ಬಟ್ ಇವತ್ತು ಇವರು ಮಾಡಿರೋ ತಪ್ಪು ಕೆಲಸದಿಂದ ನನ್ನ ಮಗಳನ್ನ ನಾನು ಕಳ್ಕೊಂಡಿದ್ದೀನಿ. ಅದಕ್ಕೆಲ್ಲ ನೀವೇ ಉತ್ತರ ಕೊಡಬೇಕು, ನಿಮ್ಮ ಕಡೆಯಿಂದ ನಮ್ಗೆ ನ್ಯಾಯ ಸಿಗಬೇಕು.
ಈಗೇನು ಕಂಪ್ಲೇಂಟ್ ಕೊಟ್ಟಿದ್ದೀರಿ ಸರ್?
ಅದೇ ಈ ಥರ ಏನಕ್ಕೆ ಕೊಟ್ಟರು ಡಾಕ್ಟ್ರು, ಈ ಥರ ಏನಕ್ಕಾಯಿತು, ಬೇರೆ ಕಡೆ ಹಾಕ್ಬೋದಾಯಿತು, ಆ ಥರ ಕೊಡಬಾರ್ದಾಯಿತು.
ಆಗಿಲ್ಲ ಅಂದ್ರೆ ಬೇರೆ ಕಡೆ ಹೇಳ್ಬೋದಾಗಿತ್ತು.
8 ವರ್ಷ 5 ತಿಂಗಳು ಮಗುಗೆ ಅದು ಇಂಜೆಕ್ಷನ್ ಕೊಡಬಾರ್ದಾಯಿತು.
ಅದು ಹೆವಿ ಡೋಸಿಂದನೇ ಆಗಿರೋದಂತ.
ಈಗ ಪೋಸ್ಟ್ಮಾರ್ಟಮ್ ಮಾಡಿದ್ದಾರೆ. ಪೋಸ್ಟ್ಮಾರ್ಟಮ್ ಮಾಡಿ ಈಗ ಆಲ್ರೆಡಿ ಡಾಕ್ಟ್ರು ಹೇಳಿದ್ದಾರೆ ಆಲ್ಮೋಸ್ಟ್ ಇದೇ ರೀತಿಯಿಂದ ಅಂತ ಹೇಳ್ಬಿಟ್ಟು. ಅದು 100% ರಿಪೋರ್ಟ್ ಬಂದು ಅದು 15 to 20 ಡೇಸಲ್ಲೇ ಅದು ರಿಪೋರ್ಟ್ ಬರುತ್ತೆ. ಅದಾದಮೇಲೆ ಕನ್ಫರ್ಮ್ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಇವಾಗ ಇಂಜೆಕ್ಷನ್ ಕೊಟ್ಟಿರೋನು ಯಾವ ಊರು ಸರ್ ಅದು?
ಅದು ಅವ್ರದ್ದು ಸ್ವಂತ ಊರು ಯಾವ್ದು ಗೊತ್ತಿಲ್ಲ, ಬಟ್ ಅವರು ಕ್ಲಿನಿಕ್ಕು ಮನೆ ಇರೋದು ಬಂದು
ಹ್ಞೂ.
ಅವ್ರ ಮದುವೆ ಆಗಿರೋದು ಬಂದು ಬಾಗಲೂರು.
ಡಾಕ್ಟ್ರ್ ಬಗ್ಗೆ ಕಂಪ್ಲೇಂಟ್ ಏನಾದ್ರು ಕೊಟ್ಟಿದ್ದಾರಾ?
ಅಲ್ಲಲ್ಲ, ಈಗ ಒಂದು ನಿಮಿಷ ಹೇಳ್ಬಿಡಿ, ಒಂದೇ ಒಂದು
ಹೌದು ಸರ್,
ಅಲ್ಲ, ಡಾಕ್ಟ್ರ್
ನಿಮಿಷ ಹೇಳಿ.
ಕಂಪ್ಲೇಂಟ್ ರೈಸ್ ಮಾಡಿ ಕಂಪ್ಲೇಂಟ್.
ಇವಾಗ ಆತನ ಎಲ್ಲಿದ್ದಾನೆ ಇವಾಗ?
ಸರ್ ಗೊತ್ತಿಲ್ಲ, ಯಾರೋ ಹೇಳಿದ್ರು ಊರಲ್ಲಿ ಇರೋರು ಬೀಗ ಹಾಕೊಂಡು ಹೋಗಿದಾರಂತ. ನಾವು ತುಂಬ ಟ್ರೈ ಮಾಡಿದ್ವಿ. ಫೋನ್ ಎಲ್ಲನೂ not reachable ಅಂದರೆ ಫೋನ್ ನಮ್ಗೆ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಫಸ್ಟ್ ನಮ್ಮದು ಕಾರ್ಯ ಎಲ್ಲ ಮುಗಿಸ್ಕೊಂಡು ನಾವು ಆಮೇಲೆ ಏನು ಮಾಡಬೇಕು ಸರ್.
ಇವಾಗ ಪ್ರೂವ್ ಆಯಿತು ಅಂದರೆ ಆತನಿಗೆ ಏನಾಗಬೇಕು ಅಂತ ಇದೆ ಈಗ?
ಇಲ್ಲ, ಅದು ಪೊಲೀಸರಿಗೆ ಆಲ್ರೆಡಿ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಪೊಲೀಸವ್ರ ಕಡೆಯಿಂದ ನಿಮ್ಮ ಕಡೆಯಿಂದ ಅದು ಏನು ಮಾಡಬೇಕೋ ಮಾಡಿ. ನಮ್ಮ ರಿಕ್ವೆಸ್ಟ್ ಏನಂದರೆ, ನನ್ನ ಮಗಳಿಗಾಗಂಥ ಇದು ಅನ್ಯಾಯ, ಬಟ್ ಯಾರು ಬೇರೆ ಯಾರಿಗೂ ಆಗಬಾರ್ದು ಅನ್ನೋದಷ್ಟೇ. ಬೇರೆ ಮಕ್ಕಳು ಬೇರೆ ಯಾರಿಗೂ ಆ ಥರ ಆಗಬಾರ್ದು ಅನ್ನೋದು ಒಂದು ಉದ್ದೇಶ.
ಇದು ಆರೋಗ್ಯ ಇಲಾಖೆ ನೆಗ್ಲಿಜೆನ್ಸಿ. ಸುಮಾರು ಕಡೆ ಇದೆ ನಕಲಿ ಕ್ಲಿನಿಕ್.
ಹೌದು ಸರ್, ಇದೆ. ಬಟ್ ನೋಡಿ, ಅವ್ರಿಗೆ ಡಾಕ್ಟ್ರು MBBS ಮಾಡಿದಾರೆಲ್ಲ ಗೊತ್ತಿಲ್ಲ. ಬಟ್ 8 ವರ್ಷ ಮಗುಗೆ ಇಂಜೆಕ್ಷನ್ ಕೊಡಬೇಕು ಬೇಡ ಅನ್ನೋದು ಕೂಡ ಅವ್ರಿಗೆ ತಿಳುವಳಿಕೆ ಇಲ್ಲ. ಇಲ್ಲ ಜೊತೆಲಿ ಯಾರು ಹೋಗಿದ್ದಾರೆ ಜೊತೆಯಲ್ಲಿ ಅವ್ರನ್ನೂ ಕೇಳಬೇಕು, ಅವ್ರಿಗೆ ಎಷ್ಟು ಏಜ್ ಆಗಿದೆ ಏನಂತ ಕೇಳಿಲ್ಲ. ಹೋಗಿದ್ದಾರೆ, ಫೀವರ್ ಹೆಚ್ಚಾಗಿದೆ, ಇಂಜೆಕ್ಷನ್ ಕೊಟ್ಟಿದ್ದಾರೆ, ಕಳಿಸಿದ್ದಾರೆ.
ಹೇಳಪ್ಪ, ಏನು ಬೇಕು?
ಇಂಜೆಕ್ಷನ್ ಹಾಕಿರೋ ಜಾಗದಲ್ಲಿ ಬ್ಲ್ಯಾಕ್ ಆಗಿದೆ.